ಇತ್ತ Hassana ಜಿಲ್ಲೆಯಲ್ಲೂ ಧಾರಾಕಾರ ಮಳೆ ಮುಂದುವರಿತಾ ಇದೆ. ಕಾವೇರಿ ಜಲಾನಯನ ಪ್ರದೇಶಕ್ಕೆ ಅಧಿಕಾರಿಗಳು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಜಲಾನಯನ ಪ್ರದೇಶದ ಒಂದು ಗ್ರಾಮಗಳಿಗೆ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾರಂಗಿ ಡ್ಯಾಂನಿಂದ ಯಾವುದೇ ವೇಳೆ ನೀರನ್ನ ಹೊರಗಡೆ ಬಿಡುವಂತಹ ಸಾಧ್ಯತೆ ಇದೆ. ಯಾವುದೇ ಸಂದರ್ಭದಲ್ಲಾದರೂ ಕೂಡ ಹಾರಂಗಿ ಡ್ಯಾಂನಿಂದ ನೀರನ್ನ ಬಿಡುಗಡೆ ಮಾಡಬಹುದು. ಹೀಗಾಗಿ ಕಾವೇರಿ ನದಿ ಅಂಚಿನ ಪ್ರದೇಶಗಳಿಗೆ ಎಚ್ಚರಿಕೆಯಿಂದ ಇರೋದಕ್ಕೆ ಅಂತ ಸೂಚನೆ ನೀಡಲಾಗಿದೆ. ಯಾರೊಬ್ಬರು ಕೂಡ ನದಿಯಲ್ಲಿ ನೀರಿಲ್ಲ ಅಂತ ತಿರುಗಾಡುವಂಥದ್ದಾಗಿರಬಹುದು ಅಥವಾ ಹುಚ್ಚಾಟವನ್ನು ಮೆರೆಯುವಂಥದ್ದಾಗಿರಬಹುದು, ಇದ್ಯಾವುದನ್ನು ಕೂಡ ಮಾಡಬಾರ್ದು. ಕಾವೇರಿ ನದಿ ಅಂಚಿನ ಪ್ರದೇಶಗಳಲ್ಲಿ ಇರುವಂತಹ ಗ್ರಾಮದ ಜನರು ಎಚ್ಚರಿಕೆಯಿಂದ ಇರಬೇಕು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲೂ ಬೇಕಾದರೂ ಕೂಡ ನೀರನ್ನ ಬಿಡುಗಡೆ ಮಾಡಬಹುದು. ಅರಕಲಗೂಡು ತಾಲೂಕಿನ ಹಲವಾರು ಗ್ರಾಮಗಳಿಗೆ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಕಾವೇರಿ ಜಲಾನಯನ ಪ್ರದೇಶದ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಗ್ರಾಮಸ್ಥರು ನದಿ ಪಾತ್ರದ ಒಂದು ಪ್ರದೇಶಕ್ಕೆ ಹೋಗುವಂತಹ ಕೆಲಸವನ್ನ ಮಾಡಬಾರ್ದು. ನೀರಿಲ್ಲ, ಕಡಿಮೆ ನೀರಿದೆ, ಡೆಡ್ ಸ್ಟೋರೇಜು ಅಥವಾ ಆ ಪ್ರದೇಶ ಖಾಲಿ ಇದೆ ಅಂತ ಆಟ ಆಡೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಯಾರೊಬ್ಬರು ಕೂಡ ಹೋಗಬಾರ್ದು. ಹಾರಂಗಿ ಜಲಾಶಯದಿಂದ ಯಾವಾಗ ಬೇಕಾದರೂ ಕೂಡ ನೀರು ಬಿಡುಗಡೆ ಮಾಡಬಹುದು ಅನ್ನುವಂತಹ ಮಾತನ್ನ ಇದೀಗ ಅಧಿಕಾರಿಗಳು ಹೇಳಿದ್ದಾರೆ. ಹೀಗಾಗಿ ನೀರು ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಕಾವೇರಿ ನದಿ ಅಂಚಿನ ಪ್ರದೇಶದಲ್ಲಿ ಇರುವಂತಹ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕು ಅಂತ ಸೂಚನೆ ಕೊಡಲಾಗಿದೆ. ಅರಕಲಗೂಡು ತಾಲೂಕಿನ ಹಲವಾರು ಗ್ರಾಮಗಳಿಗೆ ಅಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ. ಕಾವೇರಿ ಜಲಾನಯನ ಪ್ರದೇಶದ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರೆಸ್ ರಿಲೀಸ್ ಮೂಲಕ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನದಿ ಪಾತ್ರದ ಪ್ರದೇಶಕ್ಕೆ ಹೋಗಬಾರ್ದು. ಅದೇ ರೀತಿಯಾಗಿ ನದಿ ಪಾತ್ರದ ಗ್ರಾಮದ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಇನ್ನು ತಮ್ಮ ಜನ ಜಾನುವಾರುಗಳನ್ನು ಆ ಪ್ರದೇಶಗಳಲ್ಲಿ ಬಿಡುವಂತಹ ಕೆಲಸವನ್ನ ಮಾಡಬಾರ್ದು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಆದಷ್ಟು ನದಿ ಪಾತ್ರದ ಪ್ರದೇಶದಿಂದ ದೂರ ಇರುವಂತೆ ಅಧಿಕಾರಿಗಳು ಸೂಚನೆ ಹೊರಡಿಸಿದ್ದಾರೆ.